ಓಕೆ, ನೀವು ಡ್ರೋನನ್ನು ಸಂಪೂರ್ಣವಾಗಿ ತಮ್ಮಂತರನೇ ಟ್ರೀಟ್ ಮಾಡ್ತಾ ಇದ್ರಿ. ಬಟ್ ಅಟ್ 1 ಮಿನಿಟ್ ಬರುತ್ತೆ, ನೀವು ನಿಮ್ಮನ್ನೇ ಗೇಮಿಂದ ಆಚೆ ಇಡ್ತಾರೆ ಅವರು. ಯಾವುದೇ ಒಂದು ಆ್ಯಕ್ಚುಯಲ್ ಸಪೋರ್ಟ್ ಮಾಡ್ತಿದ್ದಾರೆ ಅಂದರೆ ಈ ಒಂದು ಸಿಚುವೇಶನ್ಸಲ್ಲಿ ಅವ್ರು ಹೊರಗಿಡೋಕೆ ಇಷ್ಟಪಡೋದಿಲ್ಲ. ಆಗಲೂ ನಿಮಗೆ ಪ್ರತಾಪ್ ಮಾಡಿದ್ದು ಕರೆಕ್ಟ್ ಅಂತ ಅನಿಸ್ತಾ?
ಹೌದು, ಕರೆಕ್ಟ್ ಅಂತಾನೆ ಅನಿಸ್ತು.
ಹ್ಮ್ ಹ್ಮ್
ಯಾಕಂದ್ರೆ ಆ ಗೇಮ್ ಎಂತಿದ್ದು ಗೆಲ್ಬೇಕು, ಮುಂದೆ ಓಡಬೇಕು ಅಂತ.
ಹ್ಮ್
ಅಲ್ಲಿ ಅವ್ರು ಆಲ್ರೆಡಿ ಒಂದ್ರಲ್ಲಿ ಗೆದ್ದು ಅವ್ರು ಲೀಡಲ್ಲಿದ್ದರು.
ಹ್ಮ್
ಸೊ ನನಗನ್ಸ್ತಿದ್ದು ಈ ಗೇಮಲ್ಲಿ ಫಸ್ಟ್ ಟೈಮ್ ಅಂದರೆ ಎಲ್ಲಿ ಮುಂಚೆ ಎಲ್ಲ ಅವಕಾಶ ಸಿಗ್ತಿಲ್ಲ ಅಂತ ಹೇಳ್ತಿರೋರಿಗೆ ಈ ಸಲ ಅವಕಾಶ ಸಿಗ್ತಿದೆ, ಅವಕಾಶ ಸಿಕ್ಕಿದಾಗ ಪಾಯಿಂಟ್ಸ್ ಗಳಿಸ್ತಾ ಇದ್ದಾರೆ ಅಂದಾಗ ನಂಗೆ ತುಂಬ ಖುಷಿ ಆಗ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಎಲ್ಲೋ ನನಗೂ ಕೂಡ ಕ್ಯಾಪ್ಟನ್ಸಿಗೆ, ನಮ್ರತಗೂ ಕೂಡ ಕ್ಯಾಪ್ಟನ್ಸಿಗೆ ಅವ್ರು ಅವರ ಅಂಕಗಳನ್ನ ತೆಗೆದು ಕೊಟ್ಟಿದ್ರು, ಅಕ್ಕ ನೀವು ಕ್ಯಾಪ್ಟನ್ ಆಗಿ, ನೀವು ಕ್ಯಾಪ್ಟನ್ ಆಗಿ ಅಂತ.
ಹ್ಮ್ ಹ್ಮ್
ಅವರು ಇದ್ರಲ್ಲಿ ಗೆಲ್ಲಬೇಕು ಅನ್ನೋ ಒಂದು ನಂಗೆ ಆಸೆ ಇದ್ದಾಗ ಅವ್ರಿಗೆ ನಾನು ಅದ್ರ ಮುಂಚೆನೇ ಹೇಳಿದ್ದೆ, ಪ್ರತಾಪ್ ಯೋಚನೆ ಮಾಡು, ಇಮೋಷ್ನಲ್ ಆಗಬೇಡ, ತೆಗಿಬೇಕಿದ್ರೆ ತುಂಬ ಬುದ್ಧಿ ಯೂಸ್ ಮಾಡ್ಕೊಂಡು ತೆಗಿ, ಎಲ್ಲೂ ಕೂಡ ಇವ್ರಿಗೆ ಬೇಜಾರಾಗುತ್ತೆ ಅವ್ರಿಗೆ ಬೇಜಾರಾಗುತ್ತೆ ಅಂತ ಅನ್ಕೊಂಬೇಡ ಅಂತ ನಾನೇ ಹೇಳಿದ್ದೀನಿ.
ಹ್ಮ್
ಅದು ತಗೊಂಡಾಗ ನಂಗೆ ಏನು ಬೇಜಾರಾಗಿಲ್ಲ.
ಓಕೆ.
I was very happy. ನಾನು ಆ ಫೀಲಿಂಗ್ಸ್ನ ತೋರಿಸ್ಕೊಂಡಿಲ್ಲ, ಯಾಕಂದ್ರೆ ಆ ಪತ್ರದ ಮೇಲೆ ಅವನ ಹೆಸರೇ ನಂಗೆ ಬರಿಬೇಕು ಅಂತ ಇತ್ತು.
ಹ್ಮ್ ಹ್ಮ್
ನಾನು ಒಂದು ಸ್ವಲ್ಪ ನೋಡೋಣ ಯಾವ ಥರ ರಿಯಾಕ್ಟ್ ಮಾಡ್ತಾನೆ ಅಂತ ನಾನು ಅನ್ಕೊಂಡಿದ್ದೆ.
ಹ್ಮ್
ನಾನು ಎಲ್ಲರೂ ಬೇರೆಯವ್ರ ಹೆಸರು ಬರ್ದಿರ್ಬೇಕಿದ್ರೆ ನಂಗೆ ಅವನ ಮೇಲೆ ಕಾನ್ಫಿಡೆನ್ಸ್ ಇತ್ತು, ನನ್ನ ಜಾಗದಲ್ಲಿ ಅವ್ರು ಹೋಗಿದ್ದಾರೆ ಅಂದ್ರೆ ಅವ್ರು ಗೆಲ್ಲಬೇಕು ಅಂತ.
ಹ್ಮ್
ಸೊ ಪ್ರತಾಪ್ ಅಂತ ನಾನು ಬರ್ದಿದ್ದೆ.
ಹ್ಮ್
ಅವ್ನಿಗೆ ಅನ್ಸ್ತು ನಾನು ಅವನ ಹೆಸರು ಬರ್ದಿಲ್ಲ ಅಂತ.
ಹ್ಮ್
ಸೊ ನನ್ನ ಹೆಸರು ಬರ್ದಿಲ್ವಾ, ಅದಕ್ಕೆ ನನ್ನ ಜೊತೆ ವಾದ ಮಾಡ್ತಾರೆ ಅಂತ ಮಧ್ಯದಲ್ಲಿ ಬೇರೆ ಕೇಳ್ದ. ಅದು ನಂಗೆ ಬೇಜಾರಾಯಿತು, Because ನಾನು ನೋಡ್ಬೇಕಂತ ಇದ್ದೆ ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಅಂತ.
ಓಕೆ. ಹಾಂ. ಹ್ಮ್
ನನಗೆ ಅವರು ಅಷ್ಟೆಲ್ಲ ಹೇಳಿ ಅವ್ರ ಮೇಲೆ ಗೆದ್ದ ಮೇಲೆ ಅವ್ರ ಹೆಸರು ನೋಡಿದಾಗ, ಒಂದೇ ಹೆಸರು ಬರ್ತೀನಿ ಅಂತ ನೋಡಿದಾಗ ಅವನು ದಿ ಏನ್ ದಿ ಅಂತ ಬಂದ್ಬಿಟ್ಟು ಮತ್ತೆ ಮಾತಾಡಿಸು.
ಹ್ಮ್ ಹ್ಮ್
ಸುಮಾರಷ್ಟು ಈ ಚೇಂಜಸ್ ನೋಡ್ತಾ ಇರ್ತಿದ್ದೆ ಪ್ರತಾಪಲ್ಲಿ. ನಂಗೆ ಕೆಲವು ಸತಿ ಕನ್ಫ್ಯೂಸ್ ಆಗೋದು, ಯಾಕೆ ಸಡನ್ ಆಗಿ ಈ ಥರ ಅಂತ ಬೇಜಾರಾಯಿತು.
ಹ್ಮ್
ಆಮೇಲೆ ಅವರು ನಾನು ಕ್ಯಾಪ್ಟನ್ ಆದ ತಕ್ಷಣ, I mean ticket finale ಸಿಕ್ಕ ತಕ್ಷಣ ನಾನು ಹತ್ರ ಹೋಗ್ತೀನಿ ಹ್ಯಾಂಡ್ ಶೇಕ್ ಮಾಡೋಕ್ಕೆ, ಬೇಡ ದಿ ಅಂತ ಹಿಂದೆ ಹೋಗ್ತಾರೆ.
ಹ್ಮ್ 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 ಹ್ಮ್
ತುಂಬ ಬೇಜಾರಾಯಿತು ನನಗೆ. ಅದರಿಂದ ನಾನು ನಾಮಿನೇಟ್ ಕೂಡ ಮಾಡಿದೆ. ಬಟ್ ಆಮೇಲೆ ಏನೇ ಆದರೂ ಕೂಡ ಮನಸ್ಸಾಗಲ್ಲ ಅಂತ ನಂಗೆ ಅನ್ಸಿ, because ಮನೇಲಿ ಏನೇ ಆಗಿರ್ಬೋದು ವಾಪಸ್ ಬಂದ ಅವನ ಜೊತೆ ಮಾತಾಡ್ಬಿಟ್ಟು ಅದನ್ನ ಸರಿಪಡಿಸ್ಕೊಂಡ.
ಹ್ಮ್
ಯಾವುದೋ ಏನೋ ಫರ್ಗಿವ್ ಮಾಡೋಕ್ಕಾಗದೇ ಇರೋಂಥ ತಪ್ಪು ಮಾಡಿಲ್ಲ, ಬೇಜಾರಾಗಿತ್ತು ಅದನ್ನ ತೋರಿಸ್ಕೊಂಡ.
ಹ್ಮ್
ಸೊ it's okay ಅಂತ ಅನ್ಸುತ್ತೆ.
ಹ್ಮ್ ಓಕೆ ಸಂಗೀತ, ಇನ್ನು ಬಿಗ್ ಬಾಸ್ ಮನೆ ಅಂತ ಹೇಳಿ ಬಂದರೆ ಔಟ್ಫಿಟ್ ಬಗ್ಗೆ ತುಂಬ ಕಾನ್ಷಿಯಸ್ ಆಗಿರ್ತಾರೆ. ಅಥವಾ ನಾವು ಬೇರೆಯವರನ್ನೆಲ್ಲ ಕೇಳುವಾಗ ಅವ್ರು ಹೇಳ್ತಾ ಇದ್ರು ನಂದೊಂದು 3 ಲ್ಯಾಕ್ಸ್ ಖರ್ಚಾಯಿತು, 4 ಲ್ಯಾಕ್ಸ್ ಖರ್ಚಾಯಿತು, ಇಷ್ಟೊಂದು ಬಟ್ಟೆ ತಗೊಂಡ್ವಿ ಅಂತೆಲ್ಲ. ಸೊ ನೀವು ಹೇಗೆ ಮ್ಯಾನೇಜ್ ಮಾಡಿದ್ರಿ ಎಲ್ಲ, ಎಷ್ಟು ಶಾಪಿಂಗ್ ಮಾಡಿದ್ರಿ?
ನನಗೇನು ಅಂದರೆ ನಾನು ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಶಾಪಿಂಗ್ ಮಾಡಿದ್ದೆ.
ಹ್ಞೂ
ಎಷ್ಟು ಅಮೌಂಟ್ ಅಂತ ಹೇಳಲ್ಲ, ಬಟ್ ಸ್ಟಿಲ್ ಅಲ್ಲಿ ಹೋಗ್ಬೇಕಿದ್ರೆ ಅಲ್ಲಿ ವೇಟಿಂಗ್ ಅಂತ ಬರುತ್ತೆ.
ಬಟ್ ಹೆಂಗೆ ಇನ್ ಲ್ಯಾಕ್ಸ್ ಓನ್ಲಿ ಸೇಮಾ?
Yes, of course.
okay. ಹಾಂ,
ಸೊ ಮಾಡಿದಾಗ because 100 ದಿವಸಕ್ಕೆ ಬೇಕು ಅಂದರೆ
ನಿಮ್ಮ ಫೇವ್ರೇಟ್ ಔಟ್ಫಿಟ್ ಯಾವುದು ನಿಮಗಿಷ್ಟ ಯಾವಾಗಲೂ ಹಾಕೊಳ್ಳುವಂಥದ್ದು?
ಲೂಸ್ ಬ್ಯಾಗಿ ಪ್ಯಾಂಟ್ ಆ್ಯಂಡ್ ಒಂದು ಲೂಸ್ ಒಂದು ಯಾವುದಾದ್ರು ಟೀ ಶರ್ಟ್ ಅಂಥದ್ದು ನಂಗೆ ತುಂಬ ಇಷ್ಟ.
ಹಾಂ ಹಾಂ ಹ್ಞೂ
ಸೊ ಅದೇ ಒಳಗೆ ಬರ್ತಿರ್ಬೇಕಿದ್ರೆ ಸುಮಾರಷ್ಟು ಶಾಪಿಂಗ್ ಮಾಡಿದೆ. ಅಸಮರ್ಥರು ಅಂತ ಹೇಳಿದಾಗ ಅಯ್ಯೋ ಅಂದರೆ ವೇಟಿಂಗ್ ಲಿಸ್ಟಲ್ಲಿ ಹಾಕಿದ್ರು. ಅವಾಗ ಅನಿಸ್ತು, ಓ ಶಾಪಿಂಗ್ ಎಲ್ಲ ವೇಸ್ಟಾ, ವಾಪಸ್ ಕಳಿಸ್ಬಿಡ್ತಾರೆ ಇಲ್ಲಿಂದಾನೆ ಅಂತ ನಾನು ಅನ್ಕೊಂಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ಸೊ ಮಾಡಿದ್ದೆ ಸಿಕ್ಕಾಪಟ್ಟೆ ಶಾಪಿಂಗ್.
ಓಕೆ, ಇನ್ನು ಬಿಗ್ಬಾಸ್ ಮನೆಯಲ್ಲಿ ನೀವೆಷ್ಟು ಆನ್ಲೈನ್ ಇದ್ರಿ? ಇನ್ಸ್ಟಾಗ್ರಾಮ್ ಎಲ್ಲ ಯೂಸ್ ಮಾಡ್ತಿದ್ರಂತೆ, ಮೊಬೈಲ್ ಚಾರ್ಜರ್ ಎಲ್ಲ ಸಿಕ್ಕಿ ವೈರಲ್ ಆಗಿತ್ತು.
ಅದು
ಸಂಗೀತ ಅವ್ರು ಯಾವ್ಯಾವ ಆ್ಯಪಲ್ಲಿ ಇದ್ರು ಬಿಗ್ಬಾಸ್ ಮನೆಯಲ್ಲಿ?
ಶ್ರುತಿ ಮ್ಯಾಮ್ ಬಂದ್ಬಿಟ್ಟು ಅದು ಹೇಳಿದಾಗ ಆ ಫೋಟೋದಲ್ಲೂ ನನ್ನ ಫೋಟೋನೇ ಇತ್ತು. ನನಗೆ ಏನಾದರೂ ಫೋನ್ ಸಿಕ್ಬಿಟ್ಟಿದ್ರೆ ನಾನು ಯಾವ್ಯಾವ ರೇಂಜಿಗೆ ಖುಷಿಯಾಗಿರ್ತಿದ್ನೋ ಗೊತ್ತಿಲ್ಲ. ಅಷ್ಟು ಅಪ್ಸೆಟ್ ಆಗಬೇಕಾಗಿರೋ ಅವಶ್ಯಕತೆನೇ ಇರಲಿಲ್ಲ. ಯಾಕೆ ಅಂತ ಇಷ್ಟು ಫ್ಯಾನ್ಸ್ ಇದಾರೆ ಅಂತ ಗೊತ್ತಾಗ್ಬಿಡ್ತಿತ್ತು.
Okay.
So I swear, like I wish ಒಂದು ಮೊಬೈಲ್ ಇದ್ದಿದ್ರೆ ಬೇರೆ ರೀತಿನೇ ಇರ್ತಿತ್ತು ನನಗೆ.
ಹಾಂ ಹಾಂ ಈ ಫೋನಲ್ಲಿ ಜಾಸ್ತಿ ಟೈಮ್ ಏನು ಸ್ಪೆಂಡ್ ಮಾಡ್ತೀರಾ? ಫೋನಲ್ಲಿ ಮೆಸೇಜಸ್, ಚಾಟಿಂಗಾ ಅಥವಾ ಗೇಮ್ ಆಡೋದಾ, ಇನ್ಸ್ಟಾಗ್ರಾಮಾ?
ನಿಜವಾಗ್ಲೂ ನೆನಪಿಲ್ಲ ಇವಾಗ. 100 ದಿವಸ ಕಳೆದಿದೆ. ಮೊಬೈಲ್ನ ನೋಡಿನೇ ನಾನು ಇದನ್ನ ಯೂಸ್ ಮಾಡೋದು ಹೇಗೆ ಅಂತ ಅನ್ಕೊಂತಿದ್ದೀನಿ. ಏನು ಮಾಡ್ತಿದ್ದೆ ಮುಂಚೆ ಇದ್ರ ಜೊತೆ ಅಂತಾನೆ ನೆನಪಾಗ್ತಿಲ್ಲ ನನಗೆ.
ಓಕೆ, ಇನ್ನು ಸಡನ್ ಆಗಿ ಸಂಗೀತ, ಸಡನ್ ಅಲ್ಲ, ಫಸ್ಟ್ ಇಂದಾನೆ ನಾನ್ ವೆಜ್ ತಿಂತಾ ಇರಲಿಲ್ಲ ನೀವು, ಏನು ಕಾರಣಕ್ಕೋಸ್ಕರ ಅಂತ ಸುಮಾರು ಜನ ಕಾಮೆಂಟ್ ಹಾಕ್ತಿದ್ರು, ಅವ್ರು ಹರಕೆ ಹೊತ್ಕೊಂಡಿರ್ಬೇಕು ದೇವರಿಗೆ ಇನ್ನಾಗಕ್ಕೆ ಅಂತ, ಸಂಗೀತ ತಿಂತಾ ಇಲ್ಲ ಅಂತ ಎಲ್ಲ.
<laughs>
ಸೊ ಇದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್?
ನನಗೆ I just want to test myself, ಆಯ್ತಾ?
ಹ್ಮ್
ಲೈಕ್ ಎಷ್ಟು ಟೈಮ್ ನನಗೆ ಬಿಟ್ಟಿರೋಕ್ಕಾಗತ್ತೆ ಅಂತ ಕೂಡ.
ಹ್ಮ್ hmm
So it was a self challenge because transformation ಎಲ್ಲ ಮಾಡಬೇಕಿದ್ರೆ ತಿನ್ಬೇಕಾಗತ್ತೆ ಬಹುಶಃ.
ಹ್ಮ್
ಬಟ್ ನಂಗೆ ಇಷ್ಟ ಇಲ್ಲ, ಪರ್ಸ್ನಲಿ ನಂಗೆ ಇಷ್ಟ ಇಲ್ಲ ನಾನ್ ವೆಜ್ ತಿನ್ನೋದು.
ಹ್ಮ್ ಹ್ಮ್ ಹ್ಮ್
ಸೊ ಇದೊಂದು ಚಾಲೆಂಜ್ ಆಗಿ ತಗೊಂಡೆ ನಾನು. ಎದುರುಗಡೆ ಎಲ್ಲ ತಿಂತಿರ್ಬೇಕಿದ್ರೆ ಎಷ್ಟೇ ಟೆಂಪ್ಟಿಂಗ್ ಇದ್ರು ಕೂಡ ನಾನು ಎಷ್ಟು ನನ್ನಲ್ಲಿ ಸೆಲ್ಫ್ ಕಂಟ್ರೋಲ್ ಇದೆ ಅಂತ ನಾನು ನೋಡ್ಬೇಕಂತ ಇದ್ದೆ ಅಷ್ಟೇ, ಬೇರೆ ಏನೂ ಇಲ್ಲ.
ಓಕೆ, ಇನ್ನು ಸಂಗೀತ ಅಂತ ಅಂದ್ರೆ ತುಂಬಾ ಸ್ಟ್ರಾಂಗ್, ಡಿಟರ್ಮಿನ್ಡ್, ಅದು ನಿಮ್ಮ ವರ್ಕೌಟ್ ವಿಡಿಯೋಸ್ ಅಲ್ಲಿ ಗೊತ್ತಾಗುತ್ತೆ. ತುಂಬಾ ಇಷ್ಟೊಂದು ಸ್ಟ್ರಾಂಗ್ ಮೈಂಡ್ ಚಿಕ್ಕದ್ರಿಂದನೂ ಹೀಗೇನಾ ಅಥವಾ ನೀವು ಹೇಗೆ ಅಂತ?
ಎಸ್, ಚಿಕ್ಕವಳಿಂದಾನು ನನಗೆ ಎಲ್ಲ ಫೀಲ್ಡಲ್ಲೂ ನಂದೊಂದು ರೆಕಗ್ನಿಷನ್ ಇರಬೇಕು ಅಂತ ಆಸೆ.
ಹ್ಮ್
ಸೊ ಪ್ರತಿ ಸಲ ಏನಾದರೂ ಒಂದು ಈವೆಂಟ್ ಬರುತ್ತೆ, ಡ್ಯಾನ್ಸ್ ಆಗಿರ್ಬೋದು, ಸ್ಪೋರ್ಟ್ಸ್ ಆಗಿರ್ಬೋದು, ಎಲ್ಲದರಲ್ಲೂ ನನ್ನ ಹೆಸರು ಇರಬೇಕು, ನಾನು ಗೆಲ್ಲಬೇಕು ಅನ್ನೋದೇ ನನ್ನ ಆಸೆ ಇರ್ತಿತ್ತು.
ಹ್ಮ್ ಹ್ಮ್
ಸೊ ಆ ಡಿಟರ್ಮಿನೇಷನ್ ಮೋಸ್ಟ್ಲಿ ನನ್ನ ಪೇರೆಂಟ್ಸ್, ನನ್ನ ಅಪ್ಪ ಅಮ್ಮನಿಂದ ಬಂದಿದೆ.
ಹ್ಮ್
because ಅಮ್ಮ ನಂಗೆ ಯಾವಾಗಲೂ ಎಲ್ಲದರಲ್ಲೂ ಸಪೋರ್ಟ್ ಮಾಡ್ತಾ ಇರ್ತಿದ್ರು, ಬರ್ತಿದ್ರು, ನಿಂಗೆ ಆಗತ್ತೆ ಅಂತ ತುಂಬ ಪುಷ್ ಮಾಡ್ತಾ ಇರ್ತಿದ್ರು.
ಹ್ಮ್.
ಸೊ ಇವತ್ತು ಆ ಡಿಟರ್ಮಿನೇಷನ್ ಏನಿದ್ರು ಕೂಡ it's because of my mom.